ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾದ ರಾಮಕೃಷ್ಣಪ್ಪನವರು ಆಗಮಿಸಿದ್ದಾರೆ. ಅವರಿಗೆ ಈ ಪತ್ರಿಕಾಗೋಷ್ಠಿ ಪರವಾಗಿ ಸ್ವಾಗತ ಕೋರ್ತೇನೆ. ನಮ್ಮ ಯಲಹಂಕದ ಜನಪ್ರಿಯ ಶಾಸಕರು, ಆತ್ಮೀಯರು ಆದಂಥ ಈ ಜಿಲ್ಲೆಯ ರೈತ ಮೋರ್ಚಾದ ಉಸ್ತುವಾರಿ, ಯುವ ಮೋರ್ಚಾ ರಾಜ್ಯ ಯುವ ಮೋರ್ಚಾ ಅಧ್ಯಕ್ಷರು ಹಾಗೂ ಜನಪ್ರಿಯ ದೊಡ್ಡಬಳ್ಳಾಪುರ ಕ್ಷೇತ್ರದ ಯುವ ಮುಖಂಡರಾದ ಶಾಸಕರಾದಂಥ ಧೀರಜ್ ಮುನಿರಾಜ್ ಅವರು ಬಂದಿದ್ದಾರೆ ಪತ್ರಿಕಾಗೋಷ್ಠಿ. ಅವರಿಗೂ ನಮ್ಮ ರೈತ ಮೋರ್ಚಾದ ಸ್ವಾಗತವನ್ನು ಕೊಡ್ತೇನೆ.
ರೈತ ಮೋರ್ಚಾ ಇಲ್ಲ, ಜಿಲ್ಲಾಧ್ಯಕ್ಷ.
ಈ ಒಂದು ದೊಡ್ಡಬಳ್ಳಾಪುರ ಗ್ರಾಮಾಂತರ ಅಧ್ಯಕ್ಷರಾದ ಕೆ ನಾಗೇಶಣ್ಣವರು ಬಂದಿದ್ದಾರೆ. ಅವರಿಗೂ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೊಡ್ತೇನೆ. ಹಾಗೂ ನಮ್ಮ ವೆಂಕಟೇಶಣ್ಣವರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಅವರಿಗೂ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಹಾಗೂ ನಮ್ಮ ವಿಶ್ವ ಶಂಕರ್ ಅವರು ಬಂದಿದ್ದಾರೆ. ಅವರಿಗೂ ನಮ್ಮ ಪತ್ರಿಕಾಗೋಷ್ಠಿ ಪರವಾಗಿ ಸ್ವಾಗತವನ್ನು ಕೊಡ್ತೇನೆ.
30,000 ಕೋಟಿ ಪ್ರತಿ ವರ್ಷ ನೀರಾವರಿಗೆ ಮೀಸಲಿಡಬೇಕು. ಕೃಷ್ಣ ಮೇಲ್ದಂಡೆ ಆಗ್ಬೋದು, ಮಹದಾಯಿ ಆಗ್ಬೋದು, ಎತ್ತಿನೊಳೆ ಆಗ್ಬೋದು, ಈ ಎಲ್ಲ ಯೋಜನೆಗಳು ಮಹತ್ವಾಕಾಂಕ್ಷಿ ಯೋಜನೆಗಳು ಹಾಗೂ ರೈತರ ಬದುಕನ್ನ ಬದಲಾಯಿಸುವಂತ ಯೋಜನೆಗಳು. ನಮ್ಮ ಜಿಲ್ಲೆಯಲ್ಲಂತೂ ಇವತ್ತು ನೀವು ಜನ ವಯೋಮಿತಿ ಯಾವ ಏಜಲ್ಲಿ ಸಾಯ್ತಾರೆ ಅಂತ ನೀವು ನೋಡಿದ್ರೆ, ಕುಡಿಯೋ ನೀರುವರೆಗೂ ನಮ್ಮ ತಾಲೂಕಲ್ಲಿ ಕುಡಿಯೋ ನೀರಿಗೆ ಒಂದೇ ಒಂದು ತೊಟ್ಟು ಕುಡಿಯೋ ನೀರು ಗ್ರಾಮಾಂತರ ಪ್ರದೇಶದಲ್ಲಿ ಸಿಹಿ ನೀರಿಲ್ಲ. ಕೇವಲ ನಗರ ಭಾಗಕ್ಕೆ ಅದು 30% ಮಾತ್ರ ನಮ್ಮ ಜಕ್ಕಲ್ಮಡುಗು ನೀರು ಪೂರೈಕೆ ಆಗ್ತಿರುವಂಥದ್ದು. ಕಾವೇರಿ ನೀರನ್ನ ಕೊಡಬೇಕು ಅಂತ ಹೇಳಿದ್ರೆ ನಮ್ದು ಪೆನ್ನಾರ್ ಬೇಸಿನ್ ಅಂತ ಹೇಳಿ ಅದಕ್ಕೂ ಸಹ ತಕರಾರಿರುವಂಥದ್ದು. ಕುಡಿಯೋ ನೀರು ಆದ್ಯತೆ ಮೇರೆಗೆ ಮಾನ್ಯ ನೀರಾವರಿ ಸಚಿವರು, ನಮ್ಮ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸರ್ಕಾರವನ್ನ ನಡೆಸ್ತಾ ಇದ್ದಾರೋ ಅಥವಾ ಒಂದು ಕುರ್ಚಿಗಾಗಿ ಅದೇನೋ ಮ್ಯೂಸಿಕಲ್ ಚೇರ್ಸ್ ಅಂತಾರೆ, ಓಡ್ತಾ ಸಾಂಗ್ ಆಫ್ ಮಾಡಿದ ತಕ್ಷಣ ನಾನ್ ಕುತ್ಕೊಬೇಕಾ ನೀವು ಕುತ್ಕೊಬೇಕಾ ಅಂತ ಡೆಲ್ಲಿ ಬೆಂಗಳೂರಲ್ಲಿ ಮ್ಯೂಸಿಕಲ್ ಚೇರ್ಸ್ ಬಿಟ್ರೆ ಯಾವುದೇ ಕಾರಣಕ್ಕೂ ಜನಪರವಾದಂತ ರೈತರ ಪರವಾದಂತ ಚಿಂತನೆಯನ್ನ ಮರ್ತಿರುವಂತ ಈ ಸರ್ಕಾರಕ್ಕೆ ಭಾರತೀಯ ಜನತಾ ಪಾರ್ಟಿಯ ರೈತ ಮೋರ್ಚಾ ವತಿಯಿಂದ ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಈ ಹೋರಾಟವನ್ನ ಹಮ್ಮಿಕೊಳ್ಳೋದ್ರ ಮುಖಾಂತರ ನೀರಾವರಿಗೆ ರೈತರ ಬೆಂಬಲ ಬೆಲೆ ಏನು ಪ್ರತಿ ಬಾರಿ ನಾನು ಹೇಳ್ತಾನೆ ಇರ್ತೀನಿ. ರಾಗಿ ನಮ್ಮ ತಾಲೂಕು ಇವತ್ತು ನಾವೇನಾದ್ರೂ ಸಸ್ಟೈನ್ ಆಗ್ತಾ ಇದೀವಿ ಅಂದ್ರೆ ಕೇವಲ ರಾಗಿ ಬೆಳೆಗಾರರು ಮತ್ತು ಹೈನುಗಾರಿಕೆಯಿಂದ. ರಾಗಿ ಇವತ್ತು ಕೇಂದ್ರ ಸರ್ಕಾರ 4,886 ರೂಪಾಯಿ ಪ್ರತಿ ಕ್ವಿಂಟಾಲ್ಗೆ ಕೊಡ್ತಿರುವಂತ ಬೆಂಬಲ ಬೆಲೆ.
UPA ಸರ್ಕಾರದಲ್ಲಿ ಇದೆಷ್ಟಿತ್ತು? 1300 ರೂಪಾಯಿ ಇತ್ತು. 13 ರೂಪಾಯಿಯಿಂದ ಇವಾಗ ಕೆಜಿ 48 ರೂಪಾಯಿ 86 ಪೈಸೆ ಆಗಿರುವಂಥದ್ದು. ರಾಗಿ ಬೆಳೆಗಾರರು ಇವತ್ತು ಅಕಾಲಿಕ ಮಳೆಯಿಂದಾಗಿ ಆಲ್ಮೋಸ್ಟ್ 30% ಕ್ರಾಪ್ ಲಾಸ್ ಆಗಿದೆ. 30% ರಾಗಿ ಏನು ಅರ್ಲಿ ಸೋಯಿಂಗ್ ಆಗಿತ್ತು, ಮುಂದಿನ ಬೆಳೆ ಏನ್ ಫಸ್ಟ್ ಇಟ್ಟಿದ್ರು, ಆ ಅರ್ಲಿ ಸೋಯಿಂಗ್ ಆಗಿರುವಂತಹ ಕ್ರಾಪ್ ಅಲ್ಲಿ 30 to 40% crop loss ಇವತ್ತು ಆಗಿರುವಂತದ್ದು. ಯಾವುದೇ ರೀತಿಯಾದಂತ ಇವತ್ತವರೆಗೂ ರಾಗಿ ಬೆಳೆಗಾರರು ಈ ಏನು ಬೆಳೆ ಕಳ್ಕೊಂಡಿದ್ದಾರೆ ಈ ಪರಿಸ್ಥಿತಿಯಲ್ಲಿ ಅತಿವೃಷ್ಟಿಯಿಂದ ಅಥವಾ ಅಕಾಲಿಕ ಮಳೆಯಿಂದ ಇದುವರೆಗೂ ರಾಜ್ಯ ಸರ್ಕಾರ ಯಾವುದೇ ರೀತಿಯಾದಂತಹ ಪರಿಹಾರ ಕೊಟ್ಟಿಲ್ಲ, ಅದನ್ನ ಘೋಷಣೆನೂ ಮಾಡ್ತಾ ಇಲ್ಲ. ಹಾಗಾಗಿ ಸರ್ಕಾರ ತುರ್ತಾಗಿ ಆ ಘೋಷಣೆಯನ್ನ ಮಾಡಬೇಕು. ಹೈನುಗಾರಿಕೆಗೆ ಬಾಕಿ ಉಳಿಸ್ಕೊಂಡಿರುವಂತ ಈ ಕೂಡಲೇ ಮಾಡಬೇಕು. ಹಾಗೂ ರಾಗಿ ಬೆಳೆಗಾರರಿಗೆ ಏನು ತಾವು ತಗೊಳ್ತೀರ ರಾಗಿ ಖರೀದಿ ಕೇಂದ್ರಗಳು ಇಡೀ ರಾಜ್ಯದಲ್ಲಿ ಹೈಯೆಸ್ಟ್ ನಮ್ಮ ದೊಡ್ಡಬಳ್ಳಾಪುರ ರಾಗಿ ಕಳೆದ 2 ಸಾಲಿಂದ ಕಂಟಿನ್ಯೂಸ್ ಆಗಿ ಹೈಯೆಸ್ಟ್ ರಾಗಿ ಹಾಕಿರುವಂತದ್ದು ದೊಡ್ಡಬಳ್ಳಾಪುರ. 50 ಕ್ವಿಂಟಲ್ ವರೆಗೂ ಈ ಬಾರಿ ಅವಕಾಶವನ್ನ ಕೊಟ್ಟಿದ್ದಾರೆ ಪ್ರತಿ ರೈತರಿಗೆ. ಕಳೆದ ಬಾರಿ 20 ಇತ್ತು, 50 ಕ್ವಿಂಟಲ್ ವರೆಗೂ ತಾವು ಅವಕಾಶ ಕೊಟ್ಟಿರುವಂತಹ ಒಂದು ಇದರಲ್ಲಿ ದಯವಿಟ್ಟು ಆ ಅಮೌಂಟ್ ಏನ್ ಕೊಡ್ತೀರಾ ನೀವು, 6 ತಿಂಗಳು ಡಿಲೇ ಆಗ್ತಾ ಇದೆ. ಕಳೆದ ವರ್ಷದ್ದು ಇನ್ನೂ ಪೇಮೆಂಟ್ಗಳು ಪೆಂಡಿಂಗ್ ಇದಾವೆ. ತುರ್ತಾಗಿ ಇರುವಂತಹ ಪೇಮೆಂಟ್ಗಳನ್ನ ವಿತಿನ್ 1 ಮಂತ್ 30 ದಿನಗಳ ಒಳಗಡೆ ಆ ಪೇಮೆಂಟ್ಗಳನ್ನ ರೈತರ ಖಾತೆಗೆ ಹಾಕುವಂತ ಕೆಲಸವನ್ನ ಸರ್ಕಾರ ಮಾಡಬೇಕು. ಪ್ರಧಾನ ಮಂತ್ರಿಗಳು ಯಶಸ್ವಿಯಾಗಿ ಇವತ್ತು ಈಗಾಗಲೇ ಕಿಸಾನ್ ಅದು ಓಪನ್ ಮಾಡ್ಕೊಳ್ಳೋಣ, ಕಿಸಾನ್ ಸಮ್ಮಾನ್ ಯೋಜನೆ ಬಗ್ಗೆ ಈಗಾಗಲೇ ತಿಳಿಸಿದ್ರು. ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ 21,000 ಕೋಟಿ ನಮ್ಮ ಈ ಪಕ್ಕದ ಯಲಹಂಕ ಕ್ಷೇತ್ರದಲ್ಲೇ ಅವರು ಬಿಡುಗಡೆಯನ್ನ ಮಾಡಿದ್ರು. ರಾಜ್ಯದ 51 ಲಕ್ಷ ರೈತರಿಗೆ ಪ್ರತಿ ಕಂತಲ್ಲಿ 3.7 ಲಕ್ಷ ಕೋಟಿ ಹಣವನ್ನ ಬಿಡುಗಡೆ ಮಾಡ್ತಾರೆ. ಕಿಸಾನ್ ಕ್ರೆಡಿಟ್ ಕಾರ್ಡ್ ಅಂತ ಏನು ಕೇಂದ್ರ ಸರ್ಕಾರದಲ್ಲಿದೆ, ಈ ಬಾರಿ ಸಾಲದ ಮೊತ್ತ 3 ಲಕ್ಷ ಇದ್ದಂತ ಕಿಸಾನ್ ಕ್ರೆಡಿಟ್ ಕಾರ್ಡ್ ಅನ್ನ 5 ಲಕ್ಷ ಕೇಂದ್ರ ಸರ್ಕಾರ ಈಗಾಗಲೇ ಮಾಡಿದ್ದಾರೆ. ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ 1.75 ಲಕ್ಷ ಕೋಟಿ ಹಣವನ್ನ ನಮ್ಮ ರೈತರಿಗೆ ಕೇಂದ್ರ ಸರ್ಕಾರ ಪರಿಹಾರ ರೂಪದಲ್ಲಿ ನೀಡಿರುವಂತದ್ದು. 60 ವರ್ಷ ಮೇಲ್ಪಟ್ಟಂತ ಅಂದ್ರೆ ಸೀನಿಯರ್ ಸಿಟಿಸನ್ಸ್ ಆಗುವಂತಹ ರೈತರಿಗೆ ಪ್ರಧಾನ ಮಂತ್ರಿಗಳು ವಿಶೇಷವಾಗಿ ಪ್ರಧಾನ ಮಂತ್ರಿ ಕಿಸಾನ್ ಮಾನ್ ಧನ್ ಯೋಜನೆ ಅಡಿಯಲ್ಲಿ 3,000 ರೂಪಾಯಿ ವೃದ್ಧಾಪ್ಯ ವೇತನವನ್ನ ಇವತ್ತು ನೀಡಲಿಕ್ಕೆ ಆಲ್ರೆಡಿ ಈ ಒಂದು ಯೋಜನೆಯನ್ನ ಕೇಂದ್ರ ಸರ್ಕಾರ ಕೊಟ್ಟಿರುವಂತದ್ದು. ಹಾಗಾಗಿ ಈ ಸಾಯಿಲ್ ಕಾರ್ಡ್ಗೆ 25 ಕೋಟಿ ರೂಪಾಯಿ ಸಾಯಿಲ್ ಟೆಸ್ಟಿಂಗ್ ಏನ್ ಮಾಡ್ತಾರೆ ಸಾಯಿಲ್ ಕಾರ್ಡ್, ಅದಕ್ಕೆ 25 ಕೋಟಿ ರೂಪಾಯಿ ಬಿಡುಗಡೆಯನ್ನ ಮಾಡಿದ್ದಾರೆ.
ನೀರಾವರಿ ಪ್ರೋತ್ಸಾಹ ಹಲವು, ಅದರಲ್ಲೂ ಕಳೆದ ವರ್ಷ ಮಿಲ್ಲೆಟ್ ಇಯರ್ ಅಂತ ಹೇಳಿ ಕೇಂದ್ರ ಸರ್ಕಾರ ಮಿಲ್ಲೆಟ್ಗಳನ್ನ ರಾಗಿ, ನವಣೆ, ಸಜ್ಜೆ ಇದನ್ನೆಲ್ಲ ಬಲವರ್ಧನೆಗೆ ಕಳೆದ ವರ್ಷ ವಿಶೇಷವಾಗಿ 2460 ಕೋಟಿ ರೂಪಾಯಿ ಪ್ರೋತ್ಸಾಹವನ್ನ ಮಿಲ್ಲೆಟ್ ಇಯರ್ ಅಂತ ಹೇಳಿ ಕೇಂದ್ರ ಸರ್ಕಾರ ಕೊಟ್ಟದ್ದು. ಈ ರೀತಿ ಕೇಂದ್ರ ಸರ್ಕಾರ ರೈತರ ಪರವಾಗಿ ರೈತರ ಬೆನ್ನಿಗೆ ನಿಂತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಹತ್ತಾರು ಯೋಜನೆ ಕೊಡ್ತಾ ಇದ್ರೆ, ಈ ಕಡೆ ನಮ್ಮ ರಾಜ್ಯ ಸರ್ಕಾರ 2.5 ವರ್ಷದಲ್ಲಿ ಒಂದೇ ಒಂದು ಯೋಜನೆಯನ್ನು ಹೇಳ್ಕೊಳಕ್ಕಿಲ್ದೇ ಇರುವಂತದ್ದು. ರೈತ ವಿದ್ಯಾನಿಧಿ ಮಕ್ಕಳಿಗೆ ಕೊಡ್ತಿದ್ದಂತ ದುಡ್ಡನ್ನ ಸಹ ಬಂದ್ ಮಾಡಿ, ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಕೊಡ್ತಿದ್ದಂತ 4,000 ರೂಪಾಯಿ ಸಹ ಬಂದ್ ಮಾಡಿ, ಇರೋದನ್ನೆಲ್ಲ ಅವ್ರ ಗ್ಯಾರಂಟಿ ಡೈವರ್ಟ್ ಮಾಡೋದ್ ಬಿಟ್ರೆ ಒಂದೇ ಒಂದು ಇಂಚು ಭೂಮಿಗೂ ನೀರಾವರಿಯನ್ನ ಕೊಡ್ಲಿಕ್ಕೆ ವಿಫಲವಾಗಿರುವಂತಹ ರಾಜ್ಯ ಸರ್ಕಾರದ ಕೃಷಿ ಮಂತ್ರಿಗಳು ಮತ್ತು ನೀರಾವರಿ ಸಚಿವರು ಈ ಕೂಡಲೇ ರಾಜೀನಾಮೆಯನ್ನ ಕೊಟ್ಟು ಬೇರೆ ಯಾರಾದ್ರೂ ಜನಪರವಾಗಿ ಕಾಳಜಿ ಇರುವಂತವರನ್ನ ನೀರಾವರಿ ಸಚಿವರು ಮತ್ತು ಕೃಷಿ ಮಂತ್ರಿಗಳು ಈ ಕ್ಯಾಬಿನೆಟ್ ಅಲ್ಲಿ ಇಂಡಕ್ಟ್ ಆಗ್ಬೇಕು ಅಂತ ಹೇಳಿ ಈ ಮೂಲಕ ಭಾರತೀಯ ಜನತಾ ಪಾರ್ಟಿ ಆಗ್ರಹವನ್ನು ಮಾಡಿ, ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ ವಿಶೇಷವಾಗಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನಮ್ಮ ವಿಶ್ವಣ್ಣವ್ರ ನೇತೃತ್ವದಲ್ಲಿ ಹೋರಾಟವನ್ನ ರೈತರ ಜೊತೆಯಲ್ಲಿ ರೈತ ಮೋರ್ಚಾ ಅವರು ರೈತರ ನೇತೃತ್ವದಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿಯವರ ಮುಂದೆ ನಿಂತು ಹೋರಾಟವನ್ನ ರೂಪಿಸಿ ಆ ಹೋರಾಟವನ್ನ ಕೈಗೊಳ್ತಾರೆ. ಧನ್ಯವಾದ.